Hello friends, welcome to Perfect Learning E K Grammar. Perfect Learning E K ಗ್ರಾಮರ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಮಾತ್ರಾಗಣಗಳ ಬಗ್ಗೆ ಅಧ್ಯಯನ ಮಾಡಿವಿ. ಅಂತಂದರೆ ಅದರಲ್ಲಿ ಯಾವ್ದು ಬರುತ್ತೆ, ಹೇಗಿರುತ್ತೆ ಮತ್ತು ಅದು ಅಂದರೆ ಏನು, ಲಘು ಅಂದರೆ ಏನು, ಗುರು ಅಂದರೆ ಏನು ಅಂತೇಳಿ ಹಿಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೀವಿ. ಮತ್ತು ಗುರು ಎಲ್ಲಿ ಎಲ್ಲಿ ಹಾಕಬೇಕು ಅಂತ ಹೇಳಿ ನಾನು ಮೇನಾಗಿ ಸಿಕ್ಸ್ ಪಾಯಿಂಟ್ಸ್ಗಳನ್ನು ಹೇಳಿದ್ದೀನಿ. ಸಿಕ್ಸ್ ಪಾಯಿಂಟ್ ನೆನಪಿದೆಯಾ? ಫಸ್ಟ್ ಒನ್ನು ದೀರ್ಘಾಕ್ಷರಗಳು ಇದ್ದಾಗ, ಮತ್ತು ಸಂಯುಕ್ತಾಕ್ಷರಗಳ ಹಿಂದಿನ ಅಕ್ಷರ ಇದ್ದಾಗ, ಅಂತಂದರೆ ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಏನು ಹಾಕಬೇಕು? ಗುರು ಹಾಕಬೇಕು. ಮತ್ತು ಅನುಸ್ವಾರ ವಿಸರ್ಗ ಅಂ ಅಹ ಇಂಥವು ಅಕ್ಷರಗಳಿಂದ ಕೂಡಿರ್ತಕ್ಕಂತಹ ಅಕ್ಷರಗಳಿಗೆ ಏನು ಹಾಕಬೇಕು? ಗುರು ಹಾಕಬೇಕು. ಮತ್ತು ವ್ಯಂಜನಾಕ್ಷರ ಇವಾಗ ಹಿಂಗೆ ಹಳೆಗನ್ನಡ ರೂಪದಲ್ಲಿ ಬರಿತೀವ ವಳ್ ಆ ರೀತಿ ಬಂದರೆ ಅವು ಎರಡು ಸೇರಿಸಿ ಒಂದೇ ಅದ್ರ ಹಿಂದಿನ ಅಕ್ಷರಕ್ಕೆ ಏನು ಮಾಡ್ತೀವಿ? ಗುರುವನ್ನು ಹಾಕ್ತೀವಿ. ಮತ್ತು ಐ ಅವು ಬಂದಾಗ ಗುರುವನ್ನು ಹಾಕ್ತೀವಿ. ಐದು ಪಾಯಿಂಟ್ಸ್ ಅದು. ನೆಕ್ಸ್ಟ್ ಆರನೇದು ಯಾವುದು? ಷಟ್ಪದಿ. ಷಟ್ಪದಿ ಮೂರನೇ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಮಾತ್ರ, ಕೊನೆಯ ಅಕ್ಷರ ಅದು ಹ್ರಸ್ವ ಸ್ವರ ಇರಲಿ, ದೀರ್ಘ ಸ್ವರ ಇರಲಿ, ಅಥವಾ ಗುರು ಅನ್ನ ಗುರು ಹಾಕ್ತಕ್ಕಂತಹ ಯಾವುದೇ ಲಕ್ಷಣ ಹೊಂದಿಲ್ಲ ಅಂದರೂ ಕೂಡ ಅದಕ್ಕೆ ನಾವು ಏನು ಮಾಡಬೇಕಾಗುತ್ತೆ? ಗುರುವನ್ನೇ ಹಾಕಬೇಕಾಗತ್ತೆ. ಓಕೆನಾ? ಇಷ್ಟು ಪಾಯಿಂಟ್ಸ್ ನೆನಪಲ್ಲಿ ಇಟ್ಕೊಂಡ್ರೆ ಇವಾಗ ನೆಕ್ಸ್ಟ್ ಮುಂದಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಓಕೆನಾ? ಓಕೆ, ನೆನಪಿದೆ ಅಂತ ತಿಳ್ಕೊತೀನಿ. ಇವಾಗ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾತ್ರೆಗಳ ಆಧಾರದಿಂದ ಗಣವಿಭಾಗ ಮಾಡಲಾಗುವ ಮಾತ್ರಾಗಣದಲ್ಲಿ ಮೂರು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ ಮತ್ತು ಐದು ಮಾತ್ರೆಯ ಗಣ ಎಂಬುದಾಗಿ ಮೂರು ವಿಧಗಳಿವೆ. ನೋಡಿ, ಈ ಮಾತ್ರಾಗಣದಲ್ಲಿ ಮೇನಾಗಿ ಏನು ಬರ್ತಾವಪ್ಪ ಅಂತಂದರೆ ಮೂರು ಟೈಪ್ ಬರ್ತವೆ. ಏನು ಬರ್ತವೆ? ತ್ರೀ ಟೈಪ್ಸ್ ಬರ್ತವೆ. ಅವು ಯಾವುವು ಅಂತಂದರೆ ಮೂರು, ನಾಲ್ಕು ಮತ್ತು ಐದು. ಗಣ ಅಂತಂದರೆ ಏನು? ಗುಂಪು. ಮಾತ್ರೆ ಅಂತಂದರೆ ನಿನ್ನೆ ಹೇಳಿದ್ದೀನಿ ನಾನು, ಏನದು ಒಂದು ಸಮಯ ತಗೋತೀವಲ್ಲ ಅದು ಕಾಲ, ಅದಕ್ಕೆ ನಾವೇನಂತೀವಿ? ಮಾತ್ರೆ ಅಂತ ಕರಿತೀವಿ ಅಂತ ಹೇಳೀನಿ. ಸೊ ಇದು ಗಣ ಅಂತಂದರೆ ಗುಂಪು. ಇವಾಗ ಯಾ ಎಷ್ಟು ಭಾಗಗಳಿದ್ದಾವೆ ಅಂತಂದರೆ ಮೇನಾಗಿ ತ್ರೀ ಟೈಪ್ಸ್ ಇದ್ದಾವೆ. ಅವು ಯಾವಪ್ಪ ಅಂತಂದರೆ ಒಂದು ಮೂರರದ್ದು ಗುಂಪಿದ, ಒಂದು ನಾಲ್ಕರ ಗುಂಪದ, ಒಂದು ಐದರ ಗುಂಪದ. ಸೊ ಈ ರೀತಿ ಈ ಥರ ಮೂರು ಪ್ರಕಾರಗಳು, ವಿಧಗಳು ಈ ಮಾತ್ರಾಗಣದಲ್ಲಿ ನಾವು ನೋಡ್ತೀವಿ. ಓಕೆನಾ? ಸೊ ಕಂದ, ಷಟ್ಪದಿ, ರಗಳೆ ಛಂದಸ್ಸುಗಳು ಮಾತ್ರಾಗಣದ ಆಧಾರಿತ ಛಂದಸ್ಸುಗಳು.
ಅಂತಂದರೆ ಛಂದಸ್ಸುಗಳು ಅಂತ ಹೇಳಿಸಿನ ಬೇರೆ ಕ್ಲಾಸಲ್ಲೇ ಹೇಳ್ತೀನಿ. ಸೊ ಆ ಛಂದಸ್ಸುಗಳಲ್ಲಿ ಈ ಕಂದ, ಷಟ್ಪದಿ ಮತ್ತು ರಗಳೆ ಅಂತ ಬರುತ್ತಲ್ಲ, ಈ ಮೂರು ಏನಿದಾವ ಅಂತಂದರೆ ಮಾತ್ರಾಗಣದ ಆಧಾರಿತ ಛಂದಸ್ಸುಗಳು ಅಂತ ಇವೆ. ಅಂತಂದರೆ ಇವು ಮೂರು ಪದ್ಯಗಳಿಗೆ, ಇವು ಮೂರು ಛಂದಸ್ಸುಗಳಿಗೆ ನಾವೇನು ಮಾಡ್ತೀವಿ, ಮಾತ್ರಾಗಣ ಹಾಕಿ ವಿಭಾಗ ಮಾಡ್ತೀವಿ. ಸೊ ಹಾಗಾಗಿ ಇವು ಮೂರು ಪಾಯಿಂಟ್ಸ್ ಮೇನ್ ಇಂಪಾರ್ಟೆಂಟು. ಸೊ ಇದ್ರ ಇವು ಇವೇ ನಮಗೆ ಎಕ್ಸಾಮಲ್ಲಿ ಬರ್ತಕ್ಕಂಥ ಕಂದ ಪದ್ಯನಾದರೂ ಬರ್ಬೋದು, ಷಟ್ಪದಿನಾದರೂ ಬರ್ಬೋದು, ಅಥವಾ ರಗಳೆನಾದರೂ ಬರ್ಬೋದು. ಸೊ ಹಾಗಾಗಿ ಇವು ಮೂರು ಓದೋದು ನಮಗೆ ತುಂಬ ಇಂಪಾರ್ಟೆಂಟ್ ಇದೆ. ಅದಕ್ಕಾಗಿ ನಾವೇನು ಮಾಡೋಣ, ಇವು ಮೂರರಲ್ಲಿ ಯಾವ ರೀತಿ ಮಾತ್ರಾಗಣಗಳನ್ನು ಹಾಕಿ ವಿಭಾಗ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆನಾ? ಇವಾಗ ಫಸ್ಟ್ ಒಂದೊಂದು ಸ್ಟಾರ್ಟ್ ಮಾಡೋಣ ನಾವು. ಫಸ್ಟ್ ಬಂದು ಕಂದ. ಓಕೆನಾ? ಸೊ ಫಸ್ಟ್ ಇದ್ರ ಬಗ್ಗೆ ನೋಡೋಣ. ಫಸ್ಟ್ ಒನ್ ಬಂದು ಕಂದ ಅಂತ ಹೇಳಿ. ಮಾತ್ರಾಗಣ ಆಧಾರಿತ ಛಂದಸ್ಸುಗಳಲ್ಲಿ ಕಂದ ಕೂಡ ಒಂದು. ಸೊ ಇದು ಕಂದ ಪದ್ಯ ಅನ್ನೋದು ಕೂಡ ಒಂದಾಗಿದೆ. ಇದು ಚೌಪದಿಯಾಗಿರುತ್ತದೆ. ಇದೇನಾಗಿರುತ್ತೆ? ಚೌಪದಿಯಾಗಿರುತ್ತದೆ. ಅಂತಂದರೆ ನಾಲ್ಕು ಸಾಲುಗಳಿಂದ ಕೂಡಿರುತ್ತದೆ. ಸೊ ಇದರದ್ದು ಲಕ್ಷಣಗಳು ಏನಪ್ಪ, ಇದು ಯಾವ ರೀತಿ ಇರುತ್ತೆ ಕಂದ ಪದ್ಯ ಅಂತಂತಂದರೆ, ಅಥವಾ ಯಾವ ರೀತಿ ಅವುಗಳನ್ನು ಪ್ರಸ್ತಾರ ಯಾವ ರೀತಿ ನಾವು ಗುರು ಲಘು ಹಾಕಿ ವಿಂಗಡಣೆ ಮಾಡಬೇಕು ಅನ್ನೋದನ್ನು ಈ ಕೆಲವು ಲಕ್ಷಣಗಳು ಕೊಟ್ಟಿದ್ದಾರೆ. ಆ ಲಕ್ಷಣಗಳನ್ನು ನೋಡೋಣ. ಫಸ್ಟ್ ಒನ್, ನಾಲ್ಕು ಪಾದಗಳಿರಬೇಕು. ಸಾಲು ಅಂತಂದರೆ ನಾಲ್ಕು ಸಾಲುಗಳಿರಬೇಕು. ಮೇನ್ ನೋಡಿ ಹೆಸರೇ ಸೂಚಿಸ್ತಾ ಇದೆ ಕಂದ ಪದ್ಯ, ಚೌಪದಿ ಅಂತ ಹೇಳಿದ್ ನಾನಲ್ಲ ಇಲ್ಲಿ ಮೇಲೆ. ಸೊ ಹಾಗಾಗಿ ನಾಲ್ಕು ಲೈನ್ ಇರಬೇಕು. ನೆಕ್ಸ್ಟ್, ಒಂದು ಮತ್ತು ಮೂರನೇ ಪಾದಗಳು ಪರಸ್ಪರ ಸಮ ಸಮವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು. ನೋಡಿ, ಇದು ನಾವು ಒಂದು ಪದ್ಯವನ್ನು ತಗೊಂಡು ಅದಕ್ಕೆ ಗುರು ಲಘು ಹಾಕಿ ಡಿವೈಡ್ ಮಾಡಿದಾಗ ಗೊತ್ತಾಗುತ್ತೆ. ಬಟ್ ಇವಾಗ ನಾವು ತಿಳ್ಕೊಂಡಿರೋಣ ಏನಂತಂದರೆ ಫಸ್ಟ್ ಲೈನ್ ಮತ್ತು ಥರ್ಡ್ ಲೈನ್ ಸೇಮ್ ಇರಬೇಕು. ಅವು ಎರಡರಲ್ಲಿ ಏನಿರಬೇಕಪ್ಪ ಅಂತಂತಂದರೆ ನಾಲ್ಕು ಮಾತ್ರೆಗಳ ಅಂತಂದರೆ ನಾಲ್ಕು, ಇವಾಗ ಒಂದು ನಾಲ್ಕರದ್ದು ಒಂದು ಗುಂಪಿರಬೇಕು, ನಾಲ್ಕರದ್ದು ಒಂದು ಗುಂಪಿರಬೇಕು, ನಾಲ್ಕರದ್ದು ಒಂದು ಗುಂಪಿರ್ಬೇಕು, ಆ ಥರ ಮೂರು ಮೂರು ಗಣಗಳಿರಬೇಕು. ಓಕೆನಾ? ಸೊ ಆ ರೀತಿ ಏನಿರಬೇಕು, ಒಂದು ಎರಡು ಮೂರು ಈ ರೀತಿ ನಾಲ್ಕು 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 ಅಂತ ಇರಬೇಕು. ನಾವು ಪದ್ಯದೊಂದು ಬಿಡಿಸೋಣ, ನಿಮಗೆ ಈಸಿಯಾಗಿ ಗೊತ್ತಾಗ್ತದೆ. ನೆಕ್ಸ್ಟ್, ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಐದೈದು ಗಣಗಳಿರಬೇಕು. ನೋಡಿ, ಫಸ್ಟು ಮತ್ತು ಥರ್ಡ್ ಲೈನ್ ಸೇಮ್ ಇರಬೇಕು. ಅದೇ ರೀತಿ ಸೆಕೆಂಡ್ ಎರಡನೇದು ಮತ್ತು ನಾಲ್ಕನೇ ಲೈನು ಸೇಮ್ ಇರ್ತವೆ. ಅಲ್ಲಿ ಏನಿರ್ತಾವಪ್ಪ ಅಂತಂತಂದರೆ ನಾಲ್ಕು ಮಾತ್ರೆಗಳ ತಲಾ ಐದೈದು ಅಂತಂದರೆ ನಾನಿಲ್ಲಿ ಒಂದೆರಡು ಮೂರು ಅಂತ ಹೇಳಿದ್ದೆ ಫಸ್ಟ್ ಲೈನಿಗೆ. ಸೊ ಸೆಕೆಂಡ್ ಲೈನಿಗೆ ಏನಿರ್ತಾವಪ್ಪ ಅಂತಂದರೆ one two three four five ಐದು ಗುಂಪುಗಳಿರ್ತವೆ. ಅವು ಅಷ್ಟು ಪ್ರತಿಯೊಂದು ನಾಲ್ಕು ನಾಲ್ಕು ನಾಲ್ಕನ್ನು ಹೊಂದಿರುತ್ತೆ. ಸೊ ಇಲ್ಲಿ ನಾನು ನಿಮಗೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಏನಪ್ಪ ಅಂತಂತಂದರೆ ಲಘು ಅಂತಂದರೆ ಒಂದು, ಗುರು ಅಂತಂದರೆ ಎರಡು. ಸೊ ಇದನ್ನು ನಾನು ಹೇಳೋದು ನೆನಪೋಗಿತ್ತು ನನಗೆ, ನೆನಪಲ್ಲಿ ಇಟ್ಕೊಳ್ಳಿ. ಲಘು ಅಂತಂದರೆ ಒಂದು, ಗುರು ಅಂತಂದರೆ ಎರಡು. ಓಕೆನಾ? ಸೊ ಆ ರೀತಿ ಏನು ಮಾಡಬೇಕು, ನಾವು ಗುಂಪುಗಳನ್ನು ಮಾಡ್ತಾ ಹೋಗಬೇಕು ಅದರ ಆಧಾರದ ಮೇಲೆ. ನೆಕ್ಸ್ಟ್ ಲಾಸ್ಟ್ ಏನಿದೆ ಅಂತಂದರೆ ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು. ಅಂತಂದರೆ ನೀವು ಪ್ರಾಸ ಪದಗಳನ್ನು ಓದಿದ್ದೀರಲ್ಲ, ಕೊನೆಯಲ್ಲಿ ಬರ್ತಕ್ಕಂತಹ ಪದಗಳು ಸೇಮ್ ಸೇಮ್ ಇರ್ತವೆ ನೋಡಿರಿ, ಫಸ್ಟ್ ಲೈನ್ ಸೆಕೆಂಡ್ ಲೈನ್. ಅದೇ ರೀತಿ ಇಲ್ಲೇನಿರ್ಬೇಕಂತಂದರೆ ಆದಿಪ್ರಾಸ. ಆದಿಪ್ರಾಸ ಅಂತಂದರೆ ಪದ್ಯ ಪ್ರಾರಂಭವಾಗುವ ಅಕ್ಷರಗಳು ಏನಾಗಿರಬೇಕು, ಲೈನಿಂದ ಫಸ್ಟ್ ಅಕ್ಷರಗಳು ಏನಾಗಿರ್ತವೆ, ಪ್ರಾಸ ಪದಗಳಾಗಿರ್ತವೆ, ಸೇಮ್ ಆಗಿರ್ತಾವೆ. ಓಕೆನಾ? ಇವಾಗ ನಾವು ಏನು ಮಾಡಮಪ್ಪ ಅಂತಂದ್ರೆ ಒಂದು ಪೋಯಮ್ಗೆ ಗುರು ಲಘು ಹಾಕಿ ಅದನ್ನು ಡಿವೈಡ್ ಮಾಡೋಣ. ಅದು ಯಾವುದಂತಂದರೆ ಕಂದ ಪದ್ಯನೇ ತಗೊಳ್ಳೋಣ. ಓಕೆನಾ? ಸರಿ, ನೋಡೋಣ. ಇವಾಗ ನಿನ್ನೆ ಹೇಳಿ ಆರು ಪಾಯಿಂಟ್ಸ್ ನೆನಪಲ್ಲಿರಬೇಕು. ಓಕೆನಾ? ಅವಾಗ ಮಾತ್ರ ಇವು ಹಾಕಕ್ಕೆ ಬರ್ತದೆ. ಓಕೆ, ಫಸ್ಟ್ ನೋಡಿ, ಕಾವೇರಿಯಿಂದ ಇದು ನಾವೊಂದು ಪೊಯಮನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಬುಕ್ಕಲ್ಲಿರ್ತಕ್ಕಂಥದ್ದು. ಸೊ ಅದಕ್ಕೆ ನಾವು ಇವತ್ತು ಗಣನ ವಿಂಗಡಿಸೋಣ ಗುರು ಲಘು ಹಾಕಿಸಿನ. ಯಾವ ರೀತಿ ಹಾಕಬೇಕಪ್ಪ? ಇವಾಗ ನೋಡಿ, ಫಸ್ಟು ಕಾ ಏನಿದೆ, ಇದು ದೀರ್ಘಾಕ್ಷರ ಇದೆ. ಸೊ ಹಾಗಾಗಿ ಇದಕ್ಕೆ ಏನು ಹಾಕ್ಬೇಕು ನಾವು? ಗುರು ಹಾಕಬೇಕು. ನಿನ್ನೆ ಹೇಳಿದ್ದೀನಲ್ಲ ಅದೇ ರೀತಿ. ವೇ ಅನ್ನೋದೇನಿದೆ, ಇದು ಕೂಡ ದೀರ್ಘಾಕ್ಷರ ಇದೆ, ಇದಕ್ಕೂ ನಾವೇನು ಹಾಕಬೇಕು? ಗುರುವನ್ನು ಹಾಕಬೇಕು. ಸೊ ನೀವು ನೀಟಾಗಿ ಹಾಕಿ ಲೈನ್ಗಳನ್ನು. ಸೊ ಸಿಸ್ ಪೆನ್ಸಿಲನ್ನೇ ಯೂಸ್ ಮಾಡಿ ಪ್ರಾಕ್ಟೀಸ್ ಆಗೋವರೆಗೂ, ಪೆನ್ನಿಂದ ಯೂಸ್ ಮಾಡೋದು ಬೇಡ. ಎಕ್ಸಾಮಲ್ಲಿ ಕೂಡ ಸಿಸ್ ಪೆನ್ಸಿಲ್ನಿಂದನೇ ಹಾಕಿ ಅಂತ ಹೇಳ್ತೀನಿ, ಅದನ್ನೇ ಸಜೆಸ್ಟ್ ಮಾಡ್ತಾಯಿದ್ದೀನಿ ನಾನು. ಓಕೆ, ಸೊ ನೆಕ್ಸ್ಟ್ ರಿ ಅನ್ನೋದು, ಇ ಅನ್ನೋದು ಸಣ್ಣದು, ಅದು ಹ್ರಸ್ವ ಇದೆ. ಸೊ ಹಾಗಾಗಿ ಇದಕ್ಕೆ ನಾವು ಏನು ಹಾಕಬೇಕು? ಲಘು. ಏನು ಹಾಕಬೇಕು? ಲಘು. ಮತ್ತು ಇಲ್ಲೇನಿದೆ, ಇದು ಏನಪ್ಪ, ಇದಕ್ಕೇನು ಹಾಕ್ಬೇಕು ನಾವು? ನಾ ಏನು ಹೇಳೀನಿ, ಅನುಸ್ವಾರ ವಿಸರ್ಗ. ಅವಾಗಿದ್ದಾಗ ಆ ಅಕ್ಷರಕ್ಕೆ ಏನು ಹಾಕಬೇಕು?
ಗುರು. ಸೊ ಗುರು ಎಲ್ಲೆಲ್ಲಿ ಹಾಕಬೇಕು ಅಂತ ಹೇಳಿ ನೀವು ಏನು ನಾನು ನಾನು ಸಿಕ್ಸ್ ಪಾಯಿಂಟ್ಸ್ ಹೇಳಿದ್ದೀನಲ್ಲ, ಅವು ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗ್ತದೆ ಇವು ಪಾಯಿಂಟ್ ಔಟ್ ಇವು ಹಾಕೋ ಟೈಮಲ್ಲಿ. ನೆಕ್ಸ್ಟ್ the, ಇದೇನಿದೆ? ಹ್ರಸ್ವ ಇದೆ, ಇದಕ್ಕೇನು ಹಾಕಬೇಕು ನಾವು? ಲಘು. ಓಕೆ, ನೆಕ್ಸ್ಟ್ ಮಾ, ಆ ಅಂತ ಅರ್ಥ ಇದು ದೀರ್ಘ ಸ್ವರ ಇದೆ, ದೀರ್ಘಾಕ್ಷರ ಇದೆ ಇದು. ಸೊ ಏನು ಹಾಕಬೇಕು? ಗುರು. ಮತ್ತು ಇದು ಇದು ಕೂಡ ಗೋ ಅನ್ನೋದೇನಿದೆ? ದೀರ್ಘಾಕ್ಷರ ಇದೆ. ಇದಕ್ಕೆ ನಾವು ನೋಡಿ ಇವಾಗ ಫಸ್ಟ್ ಅಲ್ಲಿ ಲಕ್ಷಣ ಏನಿತ್ತು? ಒಂದು ಮತ್ತು ಮೂರನೇ ಪದಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು. ನಾಲ್ಕು ಮಾತ್ರೆಯ ನಾನು ಗುರು ಅಂತಂದರೆ ಎಷ್ಟು ಹೇಳೀನಿ? ಎರಡು. ಎರಡು ಪ್ಲಸ್ ಎರಡು ಎಷ್ಟಾಯಿತು? ನಾಲ್ಕಾಯಿತು. ಅಂದರೆ ನಾವಿಲ್ಲಿ ಗೆರೆ ಹಾಕಬೇಕು. ಮತ್ತು ಇದು ಲಘು ಅಂತಂದರೆ ಒಂದು, ಗುರು ಅಂದರೆ ಎರಡು, ಲಘು ಅಂದರೆ ಒಂದು, ಒಂದು ಒಂದು ಎರಡು ಎಷ್ಟಾಯಿತು? ನಾಲ್ಕು. ಇಲ್ಲಿಡ್ರಿ. ಓಕೆ, ಇದು ಎರಡು, ಇದು ಎರಡು ಸೇರಿ ಓಕೆನಾ? Is equal to ಎಷ್ಟಾಯಿತು? ನಾಲ್ಕು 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 ಹನ್ನೆರಡಾಯಿತು. ಓಕೆನಾ? ಇದು ಹನ್ನೆರಡು ಮಾತ್ರಾಗಣಗಳ ಆದು. ಇಲ್ಲಿ ನೋಡಿ ಗಣನ ಗುಂಪು ಎಷ್ಟದು? ಒಂದು ಎರಡು ಮೂರು ಅದು. ತಲಾ ಮೂರು ಮೂರು ಗುಂಪನ್ನು ಗಣಗಳಿರಬೇಕು ಅಂತೇನು ಹೇಳಿದಾರಲ್ಲ, ಗುಂಪು ಇರಬೇಕು. ಕರೆಕ್ಟ್ ಆಯ್ತಾ ನಮ್ಮದು ಒಂದನೇ ಲೈನು ಕರೆಕ್ಟ್. ಓಕೆ, ಈಗ ಎರಡನೇ ಲೈನ್ ನೋಡಿ. ಇದೇನಿದೆ? ದಾ ದೀರ್ಘಾಕ್ಷರ, ಹಾಂ, ಇದು ಲಘು, ಇದನ್ನು ಲಘು. ಯಾಕ? ಹ್ರಸ್ವ ಸ್ವರಗಳವ. ಇವೆಲ್ಲ ಈಜಿ ಇದಾವೆ ನೋಡ್ರಿ. ಈಗ ವ ಅ ರ, ಇದು ಮೀ ಇದ್ದಾಗ ಇಲ್ಲಿ ಕೂಡ ಏನು ಮಾಡ್ಬೇಕು ನಾವು? ಲಘುವನ್ನೇ ಹಾಕಬೇಕು ಅಂತ. ಅದನ್ನು ಇಲ್ಲ, ತಪ್ಪಾಗುತ್ತೆ. ಯಾಕೆ ಯಾಕೆ ಹೇಳಿ? ಒತ್ತಕ್ಷರದ ಹಿಂದಿನ ಅಕ್ಷರ, ನಾನೇನು ಸಂಯುಕ್ತಾಕ್ಷರ ಅಂತ ಹೇಳಿದ್ದೀನಲ್ಲ, ಸೊ ಅದು ಯಾವುದಪ್ಪ ಅಂತಂದರೆ ಒತ್ತಾಕ್ಷರ. ಒತ್ತಾಕ್ಷರದ ಹಿಂದಿನ ಅಕ್ಷರ ಏನಿರಬೇಕಪ್ಪ ಅಂತಂತಂದರೆ ಗುರು ಇರಬೇಕು. ಅದಕ್ಕೆ ನಾನು ಸಿ ಸಿನಿಂದ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೀನಿ. ಇವಾಗ ದ ಕ ಇಲ್ಲಿ ರ ಒತ್ತಕ್ಷರ ಇದೆ, ಹೌದಾ? ಸೊ ಅದಕ್ಕಾಗಿ ನಾವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಇದ್ರದ್ದು ಹಿಂದಿನ ಅಕ್ಷರ ಮೀಗೆ ಏನು ಮಾಡಬೇಕು? ಗುರುವನ್ನು ಹಾಕಬೇಕು. ಓಕೆನಾ? ಇದಕ್ಕೇನು ಹಾಕಬೇಕು? ಲಘು ಹಾಕಬೇಕು. ಓಕೆನಾ? ಯಾಕಂದರೆ ಇದ್ರದ್ದು ಗುರು ಆಲ್ರೆಡಿ ನಾವಿಲ್ಲಿ ಹಾಕೀವಿ. ಮತ್ತು ಇದು ಆ ಇದಕ್ಕೇನು ಹಾಕಬೇಕು? ಗುರುವನ್ನು ಹಾಕಬೇಕು. ಇದು ಡ, ಇದು ಲಘು. ಓಕೆ, ಇದು ದಾ ಅಂತ ಇದೆ, ಇದಕ್ಕೆ ನಾವೇನು ಮಾಡಬೇಕು?
ಗುರು. ಅದು ಸಂಯುಕ್ತಾಕ್ಷರ ಹಿಂದಿನ ಅಕ್ಷರ ಅಂತ ನಾನು ಏನು ಅಂದಿದ್ದೀನಲ್ಲ, ಸೊ ಅದು ಒತ್ತಕ್ಷರ ಅಂತ ನೀವು ಬ್ರ್ಯಾಕೆಟಲ್ಲಿ ಬರ್ಕೊಳ್ಳಿ. ಹಾಂ, ನೆನಪಲ್ಲಿರುತ್ತೆ ಕರೆಕ್ಟಾಗಿ. ಸಂಯುಕ್ತಾಕ್ಷರ ಅಂತಂದ್ರೇನು? ಒತ್ತಕ್ಷರಗಳು. ಸೊ ಬ್ರ್ಯಾಕೆಟಲ್ಲಿ ಒತ್ತಕ್ಷರಗಳು ಅಂತಂದರೆ ನಿಮಗೆ ಈಸಿಯಾಗಿ ಫೈಂಡ್ ಔಟ್ ಆಗುತ್ತೆ. ಸಂಯುಕ್ತಾಕ್ಷರಗಳು ಅಂತಂದರೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಾಗೋದಿಲ್ಲ. ಓಕೆನಾ? ಇಲ್ಲಿ ನೋಡಿ, ಕನ್ನಡದೋಳ್ ಅಂತಿದೆ. ಇಲ್ಲಿ ನಕ್ ನ ಒತ್ತಕ್ಷರ ಇದೆ, ಅದಕ್ಕಾಗಿ ಅದ್ರ ಹಿಂದಿನ ಅಕ್ಷರಕ್ಕೆ ಏನು ಮಾಡ್ಬೇಕು ನಾವು? ಗುರು ಹಾಕಬೇಕು. ಇಲ್ಲೇನು ಹಾಕಬೇಕು? ಲಘು ಹಾಕಬೇಕು. ಇಲ್ಲಿ ಲಘು. ಇಲ್ಲೇನು ಮಾಡಬೇಕು? ಇಲ್ಲೇನು ಮಾಡಬೇಕಪ್ಪ ಅಂತಂತಂದರೆ, ನಾನು ಏನು ಹೇಳಿದ್ದೀನಿ ನಿನ್ನೆ? ವ್ಯಂಜನಾಕ್ಷರಗಳು ಕೊನೆಯಲ್ಲಿ ಬಂದಾಗ ಎರಡು ಸೇರಿ ಒಂದಕ್ಕೆ ಹಾಕ್ತಾರೆ, ಅದು ಇದಕ್ಕೆ ಹಾಕ್ತಾರೆ. ಏನು ಹಾಕ್ತಾರೆ? ಗುರು ಹಾಕ್ತಾರೆ. ಓಕೆನಾ? ಸೊ ಇವಾಗ ಮತ್ತೆ ಫೋರ್ ಫೋರ್ ಡಿವೈಡ್ ಮಾಡೋಣ ನಾವು. ನೋಡಿ, ಎರಡು ಮೂರು ನಾಲ್ಕು ಆಯಿತು. ಇಲ್ಲಿ ಒಂದು ಎರಡು ಮೂರು ನಾಲ್ಕು. ಓಕೆನಾ? ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ಎರಡು ಎರಡು ನಾಲ್ಕು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಆಯಿತಾ? ಟೋಟಲಾಗಿ ಎಷ್ಟದು? ನಾಲ್ಕೊಂದು ನಾಲ್ಕು, ನಾಲ್ಕೆಲ್ಲ ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದು ಇಪ್ಪತ್ತು. ಟೋಟಲಾಗಿ ಇಪ್ಪತ್ತು ಮಾತ್ರೆಗಳದು. ಇಪ್ಪತ್ತು ಮಾತ್ರೆಗಳದು. ಗಣಗಳೇ ಎಷ್ಟದು? ತಲಾ ಐದೈದು ಅಂತ ಹೇಳಿ ನಾನು. ಏನಿರಬೇಕು? ಎರಡು ಮತ್ತು ನಾಲ್ಕನೇ ಸಾಲುಗಳೇನಾಗಿರಬೇಕು? ತಲಾ ಐದೈದು ಗಣಗಳನ್ನು ಹೊಂದಿರಬೇಕು. ನೋಡಿ, one two three four five, ಐದಿದ್ದಾವ. So ಹಾಗಾಗಿ ನಾವು ಕಂದ ಪದ್ಯವನ್ನು ಕರೆಕ್ಟಾಗಿ ಹಾಕಿದ್ದೀವಿ. ಸೊ ಗುರುಲಗನ್ನು ಕರೆಕ್ಟಾಗಿ ಹಾಕಿದ್ದೀವಿ. ನೆಕ್ಸ್ಟ್ ನೋಡಿ, ಇನ್ನೇ ಎರಡು ಲೈನ್. ಇವಾಗ ಫಸ್ಟು ಸೆಕೆಂಡ್ ನೋಡಿದ್ವಿ, ಥರ್ಡ್ ಮತ್ತು ಫೋರ್ತು ನೋಡಬೇಕಲ್ಲ. ನಾಲ್ಕು ಲೈನ್ ಕರೆಕ್ಟ್ ಇದ್ದಾಗ ಅದು ಕಂದ ಪದ್ಯ ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಭಾ ಇದ್ದಾಗ ಏನು ಹಾಕಬೇಕು? ಗುರು ಹಾಕಬೇಕು. ಇಲ್ಲಿ ಲಘು. ನೋಡಿ, ನಾವು ಮುಂದಿನ ಅಕ್ಷರಗಳನ್ನು ನೋಡಿಕೊಂಡು ಹಿಂದಿನ ಅಕ್ಷರಗಳೇ ಹಾಕ್ತಾ ಇರಬೇಕು. ಓಕೆನಾ? ಇಲ್ಲಿ ಇಲ್ಲಿ ನೋಡಿ, ನಾವು ಇದನ್ನು ಇದನ್ನು ನೋಡಲಾರ್ದೆ ಇಲ್ಲಿ ಮೊದಲು ಹಾಕಿದ್ದೀವಿ, ಬಟ್ ಆಮೇಲೆ ಇದು ಒತ್ತಕ್ಷರ ಅದ ಅಂತ ಗೊತ್ತಾದಾಗ ಮತ್ತೆ ಕೆಡಿಸಿ ಹಾಕಪಾಳಿ ಬಂತು. ಸೊ ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಸಿಸ್ ಪೆನ್ಸಿಲನ್ನೇ ಯೂಸ್ ಮಾಡಬೇಕು. ಸೊ ಮುಂದಿನ ಅಕ್ಷರಗಳನ್ನು ನೋಡ್ತಾ ಇರಬೇಕು. ಇಲ್ಲಿ ನೋಡಿ, ಇಲ್ಲೇನು ಹಾಕಬೇಕು? ಲಘು. ಯಾಕೆ? ಸಿ ಹ್ರಸ್ವ ಸ್ವರ ಇದೆ. ಇವಂತೂ ಈಜಿ ಇದ್ದಾವೆ, ನಾಲ್ಕು ಅಕ್ಷರಗಳು ಈಸಿ ಇದಾವಲ್ಲ. ಏನಿದೆ? ಬರೀ ಅ ಅನ್ನೋದನ್ನು ಹ್ರಸ್ವ ಸ್ವರ ಸೇರಿಕೊಂಡಿದೆ ಇದರಲ್ಲಿ. ಸೊ ಹಾಗಾಗಿ ಲಘು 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 ಲಘು. ಹೌದಾ? ಸೊ ಇಲ್ಲಿ ಏನು ಹಾಕಬೇಕು? ಗುರು ಹಾಕಬೇಕು. ಯಾಕೆ? ಇಲ್ಲಿ ಏನಿದ್ದಾವೆ? ಅನುಸ್ವಾರ.
ಗುರು ಹಾಕಬೇಕು. ಇದಕ್ಕೇನು ಹಾಕಬೇಕು ಮತ್ತೆ? ಲಘು. ಇದಕ್ಕೂ ಲಘು. ನೋಡಿ, ಕೆಲವೊಂದು ಕೆಲವೊಂದು ಸರ್ತಿ ಯಾವ ರೀತಿ ಆಗುತ್ತೆ ಅಂತಂದರೆ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಇಲ್ಲಿ ಗುರು ಬರೋ ಸಾಧ್ಯತೆಗಳು ಇರ್ತವೆ ಕೆಲವೊಂದು ಕಡೆ. ಸೊ ಹಾಗಾಗಿ ಇಲ್ಲಿ ಕೂಡ ನೋಡ್ತಾ ಇರ್ಬೇಕು ನಾವು. ಈಗ ನೋಡಿ, ಮತ್ತೆ ನಾಲ್ಕು ನಾಲ್ಕು ಡಿವೈಡ್ ಮಾಡಿ. ಓಕೆ, ಎಷ್ಟಾಯಿತು? ಹನ್ನೆರಡು. ನೋಡಿ, ಇವಾಗ first line and third line same ಇದೆ. ಸೇಮ್ ಇದೆ ಅಂತಂದರೆ ಇವು ಗುರು ಲಘು ಸೇಮ್ ಬರಂಗಿಲ್ಲ. ಇವು ನಾಲ್ಕು ಇದ್ದರೆ ಇಲ್ಲಿ ನಾಲ್ಕು ಇರುತ್ತೆ, ಇಲ್ಲಿ ನಾಲ್ಕದ ನಾಲ್ಕು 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 ಈ ರೀತಿ ಹೇಳ್ತಾ ಇರೋದು. ಅಂತಂದರೆ ಇಲ್ಲಿ ಹನ್ನೆರಡು ಇದ್ದಾವೆ, ಇಲ್ಲಿ ಹನ್ನೆರಡು, ಇಲ್ಲಿ ಮೂರು ಭಾಗಗಳಿದ್ದಾವೆ, ಇಲ್ಲಿ ಮೂರು ಭಾಗಗಳಿದ್ದಾವೆ. ಹೌದಾ? ಒಂದನೇ ಲೈನು ಮತ್ತು ಮೂರನೇ ಲೈನು ಸಮನಾಗಿದ್ದು ಏನಿರ್ತವೆ? ನಾಲ್ಕು ಮಾತ್ರೆಗಳದ್ದು ತಲಾ ಮೂರು ಮೂರು ಗಣಗಳು ಇರ್ತವೆ. ಓಕೆ, ನೆಕ್ಸ್ಟ್ ಇವಾಗ ಸೆಕೆಂಡ್ ಮತ್ತು ಫೋರ್ತ್ ಒಂದನ್ನು ನೋಡಿಬಿಡೋಣ ಲಾಸ್ಟ್. ನೋಡಿ, ದಾ ಇದ್ದಾಗ ಏನು ಮಾಡಬೇಕು? ಏನು ಮಾಡಬೇಕು? ಗುರು ಹಾಕಬೇಕು ಅಷ್ಟೇ, ಮತ್ತೇನಿಲ್ಲ. ಇಲ್ಲೇನು ಮಾಡಬೇಕು? ಲಘು. ಇಲ್ಲಿ ಲಘು. ಯಾಕೆ ಲಘು? ಇಲ್ಲಿ ಎಲ್ಲಿ ಒತ್ತಕ್ಷರಗಳು ನಮಗೆ ಕಾಣ್ತಾ ಇಲ್ಲ, ಮತ್ತು ದೀರ್ಘಾಕ್ಷರಗಳು ಕಾಣ್ತಾ ಇಲ್ಲ. ಇಲ್ಲೇನು ಮಾಡಬೇಕು? ಲಘು. ಇಲ್ಲಿ ಲಘು. ಇಲ್ಲೇನು ಮಾಡಬೇಕು? ಇಲ್ಲಿ ಗುರು ಹಾಕಬೇಕು. ಯಾಕೆ ಇಲ್ಲಿ ಯಾಕೆ ಗುರು ಹಾಕಿವಪ್ಪ ಅಂತಂದರೆ ದೀರ್ಘಾಕ್ಷರ. ಓಕೆ, ಇಲ್ಲೆಲ್ಲ ಏನು ಬರ್ತವೆ? ಲಘು. ನೋಡಿ, ಇದನ್ನು ಲಘು ಬರುತ್ತೆ, ಇದು ಲಘು ಬರುತ್ತೆ, ಇದು ಲಘು. ಓಕೆ, ಇದನ್ನು ನೋಡಿ ಲಘು ಬರುತ್ತೆ, ಇದು ಲಘು, ಇದು ಲಘು, ಇದು ಲಘುನೇ. ಯಾಕಂದರೆ ಇಲ್ಲಿ ಹಿಂದಿನ ಅಕ್ಷರಕ್ಕೇನು ಒತ್ತಕ್ಷರ ಇಲ್ಲ, ಇದು ದೀರ್ಘಾಕ್ಷರ ಇರೋದ್ರಿಂದ ಇದಕ್ಕೆ ನಾವೇನು ಮಾಡಬೇಕು? ಗುರುವನ್ನು ಹಾಕಬೇಕು. ಇದು ಅನುಸ್ವಾರ ಇರೋದ್ರಿಂದ ಇದಕ್ಕೂ ಕೂಡ ನಾವೇನು ಮಾಡಬೇಕು? ಗುರುವನ್ನು ಹಾಕಬೇಕು. ನಾಲ್ಕು ನಾಲ್ಕರ ಭಾಗ ಮಾಡಿದರೆ ನಾಲ್ಕು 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 is equal to twenty ಆಗುತ್ತೆ. ನೋಡಿ, ನಾಲ್ಕು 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 ಎಲ್ಲ ಕರೆಕ್ಟಾಗಿ ಡಿವೈಡ್ ಆಗಿದ್ದಾವೇನಿಲ್ಲ ನೋಡ್ಕೊಳ್ಳಿ ಒಂಚೂರು. ಓಕೆನಾ? ಸೊ ಇದೇ ರೀತಿ ನೀವು ಏನು ಮಾಡಬೇಕಪ್ಪ ಅಂತಂತಂದರೆ, ಇವತ್ತು ಕಂದ ಪದ್ಯವನ್ನು ನಾನು ಹೇಳಿದ್ದೀನಿ ಅಂತಂದರೆ ಬೇರೆ ಬೇರೆ ಪುಸ್ತಕದಲ್ಲಿ ಸಿಗ್ತಕ್ಕಂಥ ಅಥವಾ ನಿಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಕದ್ ಕಂದ ಪದ್ಯವನ್ನು ಸಂಗ್ರಹ ಮಾಡಿಕೊಂಡು ಒಂದೊಂದು ಪ್ಯಾರಗಳಿಗೆ ಈ ರೀತಿ ಗಣಗಳನ್ನು ಹಾಕಿ ಈ ರೀತಿ ಮಾತ್ರಾ ಗಣಗಳನ್ನು ಹಾಕಿ ಗಣಗಳನ್ನು ವಿಂಗಡಣೆ ಮಾಡಿ, ಓಕೆನಾ? ಸೊ ಅವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಹೆಚ್ಚಿನ ಪ್ರಾಕ್ಟೀಸ್ ಆಗುತ್ತೆ, ನೆನಪು ಹೋಗೋಲ್ಲ. ಸೊ ಇವು ಇಷ್ಟು ಹಾಕಬೇಕಾದ್ರೆ ನಾನು ಏನು ಮಾಡಿದ್ದೀನಪ್ಪ ಅಂತಂತಂದರೆ ರಿಪೀಟ್ ರಿಪೀಟಾಗಿ ನಾನು ಹಿಂದಿನ ಆರು ಪಾಯಿಂಟ್ಸ್ಗಳನ್ನು ಹೇಳ್ತಾ ಇವುಗಳನ್ನು ಹಾಕಿದ್ದೀನಿ, ಓಕೆನಾ? ಸೊ ಹಾಗಾಗಿ ಅವು ಆರು ಪಾಯಿಂಟ್ಸು ಭಾಳ ಇಂಪಾರ್ಟೆಂಟು. ಅವು ಆರು ಪಾಯಿಂಟ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇವತ್ತು ನಾವು ಏನು ಮಾಡಿದ್ವಿ, ಕಂದವನ್ನು ನೋಡಿದ್ವಿ, ಕಂದ ಪದ್ಯವನ್ನು ನೋಡಿದ್ವಿ. ಸೊ ಈ ಮೂರು ಅಂತ ಹೇಳಿದ್ದೀನಿ ನಾನು, ಕಂದ, ಷಟ್ಪದಿ, ರಗಳೆ, ಮೂರು ಛಂದಸ್ಸುಗಳು ಅಂತ ಹೇಳೀನಿ. ಅದರಲ್ಲಿ ಇವತ್ತು ಕಂದವನ್ನು ಮುಗಿಸಿವಿ. ನೆಕ್ಸ್ಟ್ ನಾವೇನು ಮಾಡೋಣ, ಷಟ್ಪದಿಯನ್ನು ನೋಡೋಣ, ಓಕೆನಾ? ಸೊ ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಓಕೆನಾ? So thank you.